ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಶನಿವಾರ ಹಬ್ಬದ ಶುಭಾಶಯಗಳು. ಆಂಜನೇಯ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ನಾನು ಹಾಜರಾಗಿದ್ದೀನಿ ಅಂತ ಹೇಳ್ತಾ, ಏನಾದರೂ ವಿಷಯ ಇದ್ದರೆ ಮಾತ್ರ ನಿಮ್ಮ ಮುಂದೆ ನಾನು ಹಾಜರಾಗಿರ್ತೀನಿ. ಬಿಸಿ ಬಿಸಿ ವಿಷಯಗಳು, ಬಿಸಿ ಬಿಸಿ ಚರ್ಚೆಗಳು ನಡೀತಾ ಇರ್ತದೆ. ನಮ್ಮ ಜೀವನದ ಜಂಜಾಟದಲ್ಲಿ ನಾನು ಕೆಲವೊಂದನ್ನು ನೋಡೋದಕ್ಕಾಗಿರಲ್ಲ. ಸೊ ಒಂದೆರಡು ಮೂರು ದಿನದ ಹಿಂದೆ ನಮ್ಮ ಮರಿ ಖರ್ಗೆ ಅಲಿಯಾಸ್ ದೊಡ್ಡ ಖರ್ಗೆ ಪುತ್ರ, ಅಲಿಯಾಸ್ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕನ ಸುಪುತ್ರ, alias R D P R ಮಂತ್ರಿ, ಕರ್ನಾಟಕ ರಾಜ್ಯ ಸರ್ಕಾರ, ಕರ್ನಾಟಕದ ಪಪ್ಪು, ಸೋ ಕಾಲ್ಡ್ ಪ್ರಿಯಾಂಕಾ ಖರ್ಗೆಗೆ ಪ್ರಿಯಾಂಕಾ ಖರ್ಗೆಗೆ ನಮ್ಮ ನಾರಾಯಣ ಸ್ವಾಮಿಯವರು, ಅಂದರೆ ನಮ್ಮ ಬಿ ಜೆ ಪಿಯವರು, ನಾವೀಗ ಫ್ರೆಂಡ್ಸ್ ಆಗಿದ್ದೀವಿ. ಸೊ ಒಂದು ಮಾತಂದರು, ಆನೆ ಹೋಗ್ಬೇಕಾದ್ರೆ ನಾಯಿ ಬೊಗಳುತ್ತವೆ ಅಂತ. ಅಪ್ಪ ಬಿ ಜೆ ಪಿಯವರೇ, ನಿಮಗೆ ಮಾತಾಡೋಕ್ಕೆ ಬರುತ್ತೋ ಬರೋಲ್ವೋ ನನಗಂತೂ ಗೊತ್ತಿಲ್ಲ. ಬರದೇ ಇದ್ದರೆ ನಮ್ಮಿಂದನಾರು ಹೇಳ್ಸ್ಕೊಳ್ರಯ್ಯ. ನೀವು ನಮ್ಮ ಜೊತೆ ಬಂದಿದ್ದೀರಾ, ನೀವೇನೇ ಮಾಡಿದ್ರು ನಾವು ಬಿಟ್ಕೊಡಲ್ಲ. Because ನಮಗೆ ಲೈಫ್ ಕೊಟ್ಟಿದ್ದೀರಪ್ಪ, ನಾವು ನಿಮ್ಗೆ ಹದಿಮೂರು ಜಿಲ್ಲೆಯಲ್ಲಿ ಲೈಫ್ ಕೊಟ್ಟಿದ್ದೀವಿ. ಬಟ್ ನೀವು ನಮ್ಮನ್ನೇನು ಮಂತ್ರಿ ಮಾಡಲೇಬೇಕು ಅನ್ನೋದಿರಲಿಲ್ಲ. But we are very gratitude and we are very honest. ಅದನ್ನ ಒಂದು ಕಡೆ ಇಟ್ಬಿಡೋಣ. ಅವರು ಇದೇ ರೀತಿ ಜಿ ಟಿ ದೇವೇಗೌಡರು ನಮ್ಮ ಪಕ್ಷದಲ್ಲಿ ಹೇಳಿದರು, ದಮ್ ಇದ್ದರೆ ತಾಕತ್ತಿದ್ರೆ ನನ್ನನ್ನು ಕಿತ್ತು ಬಿಸಾಕಿರಿ ಅಂತ. ನಾವು ಅವಾಗ ಅವ್ರಿಗೆ ಟಾಂಗ್ ಕೊಟ್ಟಿದ್ದೋ, ಹೌದಪ್ಪ ಜಿ ಟಿ ದೇವೇಗೌಡ್ರೆ, ನಮಗೆ ದಮ್ಮೂ ಇಲ್ಲ ತಾಕತ್ತೂ ಇಲ್ಲ ನಿಮ್ಮನ್ನು ಕಿತ್ತಾಕುವಷ್ಟು, ಆದರೆ ನಮಗೆ ನಿಯತ್ತಿನ ದಮ್ಮು ತಾಕತ್ತಿದೆ, ನಿಮಗೆ ಯಾವ ದಮ್ಮು ತಾಕತ್ತು ಜಿ ಟಿ ದೇವೇಗೌಡ್ರೆ ಅಂತ ಹೇಳಿ ಒಂದು ಎಪಿಸೋಡ್ ಮಾಡಿದ್ದೆ. ಸೊ ಹಾಗೆ ಮಾತಲ್ಲೇ ನೀವು ಟಾಂಗ್ ಕೊಡಬೇಕು ನಾರಾಯಣ ಸ್ವಾಮಿ ಅವರೇ. ನಾರಾಯಣ ಸ್ವಾಮಿ ಅವ್ರು ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ. ನಾವು ನೂರ ನಲ್ವತ್ತು ಕೋಟಿ ಜನ ಇದ್ದೀವಲ್ಲ, ಅದರಲ್ಲಿ ನೂರು ಕೋಟಿನೋ ನೂರಿಪ್ಪತ್ತು ಕೋಟಿನೋ ನಿಯತ್ತಿನ ನಾಯಿಗಳು ನಾವು. ನಾನು ನಿಯತ್ತಿನ ನಾಯಿ ನಮ್ಮ ದೇಶಕ್ಕೆ. ನೀನು ಯಾವ ನಾಯಿ ಹೇಳಪ್ಪ ಪ್ರಿಯಾಂಕಾ ಖರ್ಗೆ? ನಿಯತ್ತಿನ ನಾಯಿನ ಅಥವಾ ಪಾಕಿಸ್ತಾನಕ್ಕೆ ನಿಯತ್ತಾಗಿರೋ ನಾಯಿಗಳ, ಅಥವಾ ಕಜ್ಜಿ ನಾಯ ಅಥವಾ ಹುಚ್ಚು ನಾಯ ಹೇಳಿ ಆಯಿತಾ? ನಾವು ನಿಯತ್ತಿನ ನಾಯಿ, ನೀವು ಯಾವ ನಾಯಿ ಆಯಿತಾ? ಒಂದು. ಎರಡನೇದು, ನಿಮ್ಮ ಅಪ್ಪ ಅನ್ನಿಸ್ಕೊಂಡಿರೋ ಪುಣ್ಯಾತ್ಮ ಸಣ್ಣ ಪುಟ್ಟ ಯುದ್ಧ ಅಂತನಲ್ಲ, ನಮ್ಮ ಪಾಕಿಸ್ತಾನ ಅಂತನಲ್ಲ, ಅವನು ನಿಜವಾಗ್ಲೂ ನಮ್ಮ ದೇಶಕ್ಕೆ ನಿಯತ್ತಿನ ನಾಯ ಅಥವಾ ಶತ್ರು ರಾಷ್ಟ್ರಕ್ಕೆ ನಿಯತ್ತಿನ ನಾಯ, ಅಥವಾ ನಿಮಗೆ ಮೆಂಟಲ್ ನಾಯಿ ಆಗಿದ್ದೀರಾ, ಹುಚ್ಚು ನಾಯಿ ಆಗಿದ್ದೀರಾ? ಜನ ಅದನ್ನು ತೀರ್ಮಾನ ಮಾಡ್ತೀವಿ ನಾವು. ನಿಯತ್ತಿನ ನಾಯಿ ನಾಯಿ ಯಾರು, ಮೆಂಟಲ್ ನಾಯಿ ಯಾರು, ಹುಚ್ಚು ನಾಯಿ ಯಾರು, ಶತ್ರು ರಾಷ್ಟ್ರಕ್ಕೆ ನಿಯತ್ತಾಗಿರೋ ನಾಯಿ ಯಾರು ಅಂತ ಹೇಳಪ್ಪ ಪ್ರಿಯಾಂಕಾ ಖರ್ಗೆ. ನಾವು ನಿಯತ್ತಿನ ನಾಯಿ, ನೀನು ಯಾವ ನಾಯಿ? ಆಯಿತು, ಅದೆಲ್ಲ ಹಾಳಾಗೋಲಿ. ನಾರಿ ನಾಸಿರ್ ಹುಸೇನ್ ಮುಂದೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿ ನಿಯತ್ತಿನ ನಾಯಿಗಳು ನಾವ ನೀವ ನಿಮ್ಮ ಕಾರ್ಯಕರ್ತರ ಹೇಳಪ್ಪ ಪ್ರಿಯಾಂಕಾ ಖರ್ಗೆ. ಇನ್ನೂ ಎನ್ ಐ ಎ ಅವ್ರು ಕರ್ಕೊಂಡೋಗಿ ಮುದ್ದೆ ಮುರಿತಾರವರು.
ಆಯಿತಾ? So called dead horse dark horse ಮಾಡಿದ್ವಲ್ಲ ಸುರೇಶ, ಈಗ ಪಾಪ ವಿಧಿ ಇಲ್ಲದೆ ಡಿ ಡಿ ಪ್ರಮೋಟ್ ಆಗಿ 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 ಬಮೂಲ್ ಎಲೆಕ್ಷನಲ್ಲಿ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದಾನಲ್ಲ, ಅವನು ಮುಂದೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, ನೀವು ನಿಯತ್ತಿನ ನಾಯ ಅಥವಾ ಶತ್ರು ರಾಷ್ಟ್ರಕ್ಕೆ ನಿಯತ್ತಾಗಿರೋ ನಾಯಿಗಳ ಹೇಳಪ್ಪ? ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ್ತು. ನಿಮಗೇನಾದರೂ ಮಾನ ಮರ್ಯಾದೆ ಇದ್ದರೆ. ಆಮೇಲೆ ಕೊತ್ತೂರು ಮಂಜ ಏನದು ನಾಲ್ಕು ಫ್ಲೈಟ್ ಹೋಗ್ಬಿಡ್ತು, ಹಿಂಗೆ ಬಂದುಬಿಡ್ತು, ಇವನ್ ಥರ ಜಾತಿ ಬೇರೆ ಕೊಟ್ಬಿಟ್ಟು ನಿಯತ್ತಿಲ್ಲದೆ ಇರೋ ನಾಯಿ ಅಲ್ಲ ನಾವು. ನಾವು ನಮ್ಮ ದೇಶಕ್ಕೆ ನಿಯತ್ತಿನ ನಾಯಿಗಳು, ಹೆಮ್ಮೆಯಿಂದ ಹೇಳ್ಕತ್ತೀವಿ. ಆಯ್ತೇನಪ್ಪ ಪ್ರಿಯಾಂಕ್ ಖರ್ಗೆ, ನೀನು ಯಾವ ನಾಯಿ ನಾಯಿ ಫಸ್ಟ್ ಹೇಳು. ಆಮೇಲೆ ಇನ್ನೊಂದು, ನೀನು ನಾಯಿ ನಿಯತ್ತಿದು ಒಳ್ಳೆ ಪ್ರಾಣಿ, ಆ ಪ್ರಾಣಿ ಆಗೋದಕ್ಕೂ ನೀನು ಯೋಗ್ಯನೇ ಅಲ್ಲ. ನನ್ನಂಥವನಾಗಿದ್ದರೆ ಟಾಂಗ್ ಮೇಲೆ ಟಾಂಗ್ ಕೊಟ್ಕೊಂಡು ಹೋಗುವೆ ನಿನಗೆ. ಏನು ಮಾಡ್ತೀಯ, ಅವ್ರಿಗೆ ಮಾತಾಡೋಕೆ ಬಂದಿಲ್ಲ ಪಾಪ, ಸಿಗಾಕೊಬಿಟ್ಟವ್ರೆ. ಆಯಿತಾ? ನಿನ್ನ ನೀವು ನಿಜವಾಗ್ಲೂ ನಿಯತ್ತಿನ ನಾಯಿಗಳಾದರೆ ಆಗಿದ್ದರೆ, ಮುಂದೆ ಆಗೋದಾದರೆ ಫಸ್ಟು ದೇಶಕ್ಕೆ ಏನು ಮಾಡಿದ್ಯಾ? ನಿಮ್ಮಪ್ಪ ಹೇಳ್ತಾರಲ್ಲ ಏನದು, ನನಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ ಕ್ಷೇತ್ರದ. ನೀನು ನಿಯತ್ತಿನ ನಾಯಿಗಳಾಗಿದ್ದರೆ ಯಾಕಪ್ಪ ಕೆಲಸ ಮಾಡ್ತಿರ್ಲಿಲ್ಲ ಕ್ಷೇತ್ರದಲ್ಲಿ? ನಿಮ್ಮ ನಿಯತ್ತು ಇಟಲಿಗ, ಇಟಾಲಿ ಮೇಡಮ್ಗ, ಕಾಂಗ್ರೆಸ್ ಪಕ್ಷಕ್ಕ, ಅಥವಾ ಯಾವುದಕ್ಕೆ? ನಾವಂತೂ ನಿಯತ್ತಿನ ನಾಯಿಗಳು ನಮ್ಮ ದೇಶಕ್ಕೆ. ಸೊ ಯೋಚನೆ ಮಾಡ್ಬಿಟ್ಟು ಹೇಳಪ್ಪ ಪ್ರಿಯಾಂಕ್ ಖರ್ಗೆ, ನೀನು ನಾಯಿ ಅಲ್ಲ, ಮನುಷ್ಯ ಆಗೋಕ್ಕೆ ಅನ್ಫಿಟ್ ನೀನು, ಬೈ ಚಾನ್ಸಾಗಿ ಬಂದ್ಬಿಡ್ತೀರ. ಆಯಿತಾ? ಶ್ರೀನಿವಾಸ್ ಪ್ರಸಾದ್ ಅಂತ ಅವ್ರನ್ನ ನಿಮ್ಮ ಪಕ್ಷದಲ್ಲಿ ಕಿತ್ತಿ ಬಿಸಾಕಿ ನಿನಗೆ ನಿನ್ನಂಥ ಅಯೋಗ್ಯನಿಗೆ ಅವಿವೇಕಿಗೆ ಮಂತ್ರಿಗಿರಿ ಕೊಟ್ರಲ್ಲ ನೀವು. ನೀವು ಶ್ರೀನಿವಾಸ್ ಪ್ರಸಾದ್ಗೆ ನಿಯತ್ತಿನ ಇಲ್ಲದೆ ಇಲ್ ಇಲ್ಲ ಅಂತಾನ, ಅಥವಾ ನೀವು ನಿಯತ್ತಿಲ್ಲದೆ ಇರೋ ನಾಯಿನೋ, ಅಥವಾ ನೀವು ನಿಯತ್ತಾಗಿ ಸಿದ್ದರಾಮಯ್ಯಂಗಿರಬೇಕು ಅಂತಾನ? ಯಾವ ನಾಯಿ ನಾಯಿ ಹೇಳಪ್ಪ, ನಾಯಿ ಯಾವುದು? ನಾವು we are very proud, ನಾವು ನಿಯತ್ತಿನ ನಾಯಿಗಳು. ಸೊ ಸ್ನೇಹಿತರೆ, ದಯವಿಟ್ಟು ಬಿ ಜೆ ಪಿ ಅವರೇ, ನಿಮ್ಗೆ ಅದೇನು ಮಾತಾಡೋಕ್ಕೆ ಬರೋದಿಲ್ವೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅಟ್ಲೀಸ್ಟ್ ಗೊತ್ತಿಲ್ಲ ಅಂದರೆ ನಮ್ಮಲ್ಲಿ ತುಂಬ ಜನ ಮಾತಾಡೋರಿದ್ದಾರೆ ಕೇಳಿ, ನಿಮ್ಮಲ್ಲೂ ತುಂಬ ಜನ ಇದ್ದಾರೆ ಕೇಳಿ. Yes, we are proud, we are ನಿಯತ್ತಿನ ನಾಯಿ. ನೀನು ಯಾವ ನಾಯಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಪ್ಪ ಪ್ರಿಯಾಂಕ್ ಖರ್ಗೆ. ಸೊ ಸ್ನೇಹಿತರೆ, as usual it's yours Karthik. ನಮಸ್ಕಾರ.